ಹಲೋ ಎಲ್ರಿಗೂ ನಮಸ್ಕಾರ. Sbk Kannada YouTube ಚಾನೆಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಭಾಗ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದಂತಹ ಪರೀಕ್ಷೆಯ ಪ್ರಶ್ನೋತ್ತರಗಳನ್ನ ನೋಡ್ತಾ ಇದ್ದೀವಿ. ಇವತ್ತಿಂದ ನಾವು ಐದು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಶಿಫ್ಟ್ ಎರಡಲ್ಲಿ ನಡೆದಿರುವಂತಹ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಹೆಚ್ಚಿನ ಮಾಹಿತಿಗಳು ಮತ್ತು ಈ ಕ್ವಶನ್ಸ್ ಗಳನ್ನ ನೀವು ಮತ್ತೆ ಓದಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವೆಬ್ಸೈಟ್ ಲಿಂಕ್ ಇರುತ್ತೆ, ಅಲ್ಲಿ ವೆಬ್ಸೈಟ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿರ್ತೀನಿ, ಹೋಗಿ ಓದ್ಕೋಬಹುದು. ಹಾಗೂ ಪೇಯ್ಡ್ ನೋಟ್ಸ್ ಗಳನ್ನ ಆಲ್ರೆಡಿ ನಮ್ಮ ಪೇಯ್ಡ್ ಗ್ರೂಪ್ಗೆ ಆಡ್ ಮಾಡಿರ್ತೀನಿ. ಪೇಯ್ಡ್ ಗ್ರೂಪ್ಗೆ ಜಾಯ್ನ್ ಆಗೋದಕ್ಕೆ ತುಂಬಾ ಸಿಂಪಲ್. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಅಲ್ಲಿಗೆ ಬಂದು ಕ್ಯೂ ಆರ್ ಕೋಡ್ ಅನ್ನ ಪಡ್ಕೊಳ್ಳಿ. ಕ್ಯೂ ಆರ್ ಕೋಡ್ ನಲ್ಲಿ ನೀವು ನೈಂಟಿ ನೈನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿದ್ರೆ ಆರ್ ಆರ್ ಬಿ ಗ್ರೂಪ್ ನ ಪಿ ಡಿ ಎಫ್ ನೋಟ್ಸ್ ಗಳ ಪೇಯ್ಡ್ ಗ್ರೂಪ್ಗೆ ಆಡ್ ಮಾಡ್ತೀನಿ, ಅಲ್ಲಿ ನೀವು ಆ ನೋಟ್ಸ್ ಗಳನ್ನ ಪಡ್ಕೋಬಹುದು. ನೀಡಿರುವಂತಹ ಪರ್ಯಾಯಗಳಿಂದ ಕೆಳಗಿನ ಸಂಖ್ಯೆಯಲ್ಲಿ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಬದಲಾಯಿಸಬಹುದಾದ ಸಂಖ್ಯೆಯನ್ನ ಆಯ್ಕೆ ಮಾಡಿ. ಸರಣಿ ಕೊಟ್ಟಿದ್ದಾರೆ ಐದು ಹನ್ನೆರಡು ಇಪ್ಪತ್ತಾರು ಐವತ್ನಾಲ್ಕು ಕ್ವಶನ್ ಮಾರ್ಕ್ ಇನ್ನೂರ ಇಪ್ಪತ್ತೆರಡು ನಾನೂರ ನಲವತ್ತಾರು. ಆಯ್ಕೆಗಳು ನೂರೆಂಟು ನೂರ ಹದಿನಾರು ನೂರ ಹನ್ನೆರಡು ನೂರ ಹತ್ತು. ಸರಣಿಯನ್ನ ಅರ್ಥ ಮಾಡ್ಕೊಂಡ್ರೆ ಉತ್ತರವನ್ನು ಕೊಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಸರಿಯಾದ ಉತ್ತರ ನೂರ ಹತ್ತಾಗಬೇಕು. ವಿಡಿಯೋನ ಪಾಸ್ ಮಾಡಿ ಯಾವ ರೀತಿ ನೂರ ಹತ್ತಾಗತ್ತೆ ಅಂತ ನೀವು ಲೆಕ್ಕವನ್ನ ಕೂಡ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿ ಹಂತ ಹಂತವಾಗಿ ನಿಮಗೆ ವಿವರಿಸುವಂತಹ ಒಂದು ಪ್ರಕ್ರಿಯೆ ಮಾಡಲಾಗಿದೆ ನೋಡಿ. ನಮ್ಮ ಮೊದಲೊಂದು ನಂಬರ್ ಐದು, ಐದನ್ನ ಎರಡು ಬಾರಿ ಮಲ್ಟಿಪ್ಲೈ ಮಾಡಿದ್ರೆ ಹತ್ತಾಗತ್ತೆ, ಹತ್ತಕ್ಕೆ ಎರಡನ್ನ ಕೊಡಿದ್ರೆ ಹನ್ನೆರಡು ಆಗುತ್ತೆ. ಅಂದ್ರೆ ಈ ಸರಣಿ ಪ್ಯಾಟರ್ನ್ ಯಾವ್ದನ್ನ ಫಾಲೋ ಮಾಡುತ್ತೆ ಅಂದ್ರೆ ಮೊದಲನೇ ನೀವು ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಐದು ಇಂಟು ಎರಡು ಪ್ಲಸ್ ಎರಡು, ಐದು ಇಂಟು ಎರಡು ಹತ್ತು, ಹತ್ತು ಪ್ಲಸ್ ಎರಡು ಹನ್ನೆರಡು. ಅದೇ ರೀತಿ ಎರಡನೇ ಸಂಖ್ಯೆಗೆ ಹನ್ನೆರಡು ತಗೊಳ್ಳೋಣ. ಹನ್ನೆರಡನ್ನ ಎರಡರಿಂದ ಗುಣಾಕಾರ ಮಾಡಿದ್ರೆ ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು ಪ್ಲಸ್ ಎರಡು ಇಪ್ಪತ್ತಾರು, ಮೂರನೇ ಸಂಖ್ಯೆ ಬರ್ತಾ ಇದೆ. ಈಗ ಮೂರನೇ ಸಂಖ್ಯೆಯನ್ನ ಮತ್ತೆ ಎರಡರಿಂದ ಗುಣಾಕಾರ ಮಾಡಿ ಇಪ್ಪತ್ತಾರು ಎರಡ್ಲಿ ಐವತ್ತೆರಡು, ಐವತ್ತೆರಡಕ್ಕೆ ಎರಡು ಕೊಡಿದ್ರೆ ಐವತ್ನಾಲ್ಕು. ಸೊ ಈ ಸರಣಿ ಪ್ಯಾಟರ್ನ್ ಫಾಲೋ ಆಗ್ತಾ ಇದೆ. ಹಾಗಾಗಿ ಐವತ್ನಾಲ್ಕನ್ನ ಎರಡರಿಂದ ಗುಣಾಕಾರ ಮಾಡಿ ನೂರ ಎಂಟು ಬರುತ್ತೆ, ನೂರ ಎಂಟಕ್ಕೆ ಎರಡನ್ನ ಕೂಡಿ ನೂರ ಹತ್ತು ಬರುತ್ತೆ. ಸೊ ನಮ್ಮ ಉತ್ತರ ನೂರ ಹತ್ತು ಆಗುತ್ತೆ. ನಮ್ಮ ಉತ್ತರ ನೂರ ಹತ್ತು ಅನ್ನೋದು ಸರಿಯಾಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡೋದಕ್ಕೆ ನಾವು ಈ ಸರಣಿಯನ್ನ ಮುಂದುವರಿಸಬಹುದು. ನೂರ ಹತ್ತಕ್ಕೆ ಎರಡನ್ನ ಗುಣಾಕಾರ ಮಾಡಿ ಇನ್ನೂರ ಇಪ್ಪತ್ತಾಗತ್ತೆ, ಪ್ಲಸ್ ಎರಡು ಇನ್ನೂರ ಇಪ್ಪತ್ತೆರಡು, ಇನ್ನೂರ ಇಪ್ಪತ್ತೆರಡು ಇಂಟು ಎರಡು ನಾನೂರ ನಲವತ್ನಾಲ್ಕು ಪ್ಲಸ್ ಎರಡು ನಾನೂರ ನಲವತ್ತಾರು, ಅವು ಮುಂದೆ ಇರುವಂತಹ ಸರಣಿಯ ಸಂಖ್ಯೆಗಳು. ಸೊ ಒಟ್ಟಾರೆಯಾಗಿ ಈ ಸರಣಿ ಎಂಟು ಎರಡು ಪ್ಲಸ್ ಎರಡು ಎನ್ನುವ ಮಾನದಂಡವನ್ನು ಆಧರಿಸಿದೆ. ಹಾಗಾಗಿ ನೂರ ಹತ್ತು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್, ಮೊದಲ ಪ್ರಯಾಣಿಕ ರೈಲು ಮಾರ್ಗವನ್ನ ಬಾಂಬೆ ಮತ್ತು ಥಾಣೆ ನಡುವೆ ಯಾವ ವರ್ಷದಲ್ಲಿ ತೆರೆಯಲಾಯಿತು? ಈ ಪ್ರಶ್ನೆ ಹಲವಾರು ಆರ್ ಆರ್ ಬಿ ಪರೀಕ್ಷೆಗಳಲ್ಲಿ ಬಂದಿದೆ. ಆಯ್ಕೆಗಳಿವೆ, ಆನ್ಸರ್ ಕೊಡೋಕೆ ಟ್ರೈ ಮಾಡ್ಬೋದು ನೀವು.
ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ಮೂರು. ಮೊದಲನೇ ರೈಲ್ವೆ ಪ್ರಯಾಣಿಕ ಮಾರ್ಗವನ್ನ ಬಾಂಬೆ ಮತ್ತು ಥಾಣೆ ನಡುವೆ ನಡೆಸಲಾಯಿತು ಸಾವಿರದ ಎಂಟುನೂರ ಐವತ್ಮೂರರಂದು ಏಪ್ರಿಲ್ ಹದಿನಾರನೇ ತಾರೀಕು. ಓಕೆ, ಬಾಂಬೆಯ ಬೋರಿ ಬಂದರ್ ಅನ್ನೋ ಸ್ಥಳದಿಂದ ಥಾಣೆ ನಡುವೆ ಮೂವತ್ನಾಲ್ಕು ಕಿಲೋಮೀಟರ್ ದೂರ ಮೊಟ್ಟ ಮೊದಲನೇ ರೈಲು ಪ್ರಯಾಣ ಮಾಡಿದಂತ ದೂರ. ಆ ಇದನ್ನ ಸಾಹಿಬ್, ಸುಲ್ತಾನ್ ಮತ್ತು ಸಿಂಧ್ ಎನ್ನುವ ಮೂರು ಜನ ಲೋಕೋಮೋಟಿವ್ಗಳು ಕಾರ್ಯವನ್ನ ನಿರ್ವಹಿಸಿದ್ರು. ಹದಿಮೂರು ಕ್ಯಾರಿಬೇಜ್ಗಳನ್ನ ಈ ಒಂದು ರೈಲು ಹೊಂದಿತ್ತು. ಟ್ಯಾಕ್ಸೋಲ್ ಅನ್ನು ಯಾವ ಸಸ್ಯದಿಂದ ಹೊರತೆಗೆಯಲಾಗುತ್ತದೆ? ಟ್ಯಾಕ್ಸೋಲ್ ಟ್ಯಾಕ್ಸೋಲ್ ಅನ್ನ ಕೆಳಗಂಡ ಯಾವ ಸಸ್ಯದಿಂದ ಹೊರಗೆ ತೆಗಿತಾರೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯು. ಇದು ಅಮೆರಿಕದಲ್ಲಿನ ಪ್ರಸಿದ್ಧ ನೈಸರ್ಗಿಕ ಮೂಲದ ಕ್ಯಾನ್ಸರ್, ಕ್ಯಾನ್ಸರ್ ಅಂದ್ರೆ ಸ್ತನ, ಶ್ವಾಸಕೋಶ ಮತ್ತು ಅಂಡಾಶಯ ಮೂರಕ್ಕೂ ಸಂಬಂಧಪಟ್ಟಿರೋದು. ಔಷಧ ಮತ್ತು ಲಭ್ಯವಿರುವ ಅತ್ಯುತ್ತಮ ಸಸ್ಯ ಆಧಾರಿತ ಚಿಕಿತ್ಸೆಗಳಲ್ಲಿ ಒಂದಾಗಿದೆ. ಯು ಮರದ ತೊಗಟೆಯಿಂದ ಈ ಟ್ಯಾಕ್ಸಲ್ನ ಪಡೆದುಕೊಳ್ಳಲಾಗುತ್ತೆ. ಈ ಪ್ರಕ್ರಿಯೆಯನ್ನ ಫ್ಲೋರಿಡಾ ಸ್ಟೇಟ್ ಯೂನಿವರ್ಸಿಟಿಯ ರಾಬರ್ಟ್ ಹಾಲ್ಟ್ಸನ್ ಅನ್ನೋರು ಕಂಡುಹಿಡಿದಿರ್ತಾರೆ. ಇವೆಲ್ಲ ಆಗಿನ ಕರೆಂಟ್ ಅಫೇರ್ಸ್ ಆಗಿರ್ತವೆ, ಕೆಲವೊಂದನ್ನು ನೋಡ್ಕೋಬೇಕು ನೀವು. ಹೆಚ್ಚುವರಿ ಮಾಹಿತಿಯನ್ನು ನಾವು ನೋಡೋದಾದ್ರೆ ಇದು ಅಲಾಸ್ಕಾದಿಂದ ಕ್ಯಾಲಿಫೋರ್ನಿಯಾದವರೆಗೆ ಕಂಡುಬರುವಂತಹ, ಅಮೆರಿಕಾದಲ್ಲಿ ಕಂಡುಬರುವಂತಹ ಯು ಅನ್ನೋ ಒಂದು ಕುಟುಂಬ, ಟಾಕ್ಸೇಸಿ ಅಂತ ಕೂಡ ಕರೀತಾರೆ, ಅದರಲ್ಲಿ ಕಂಡುಬರುವ ನಿತ್ಯ ಹರಿದ್ವರ್ಣದ ಮರವಾಗಿರುತ್ತೆ ಇದು. ಇದನ್ನ ಇತರೆ ಕೆಮೊಥೆರಪಿ ಔಷಧಿಗಳ ಸಂಯೋಜನೆಯಲ್ಲೂ ಕೂಡ ಬಳಸ್ತಾರೆ. ಆರಂಭಿಕ ಹಂತದಲ್ಲಿ ಸ್ತನ ಕ್ಯಾನ್ಸರ್ನ ಅಪಾಯವನ್ನ ತಡೆಗಟ್ಟೋದಕ್ಕೂ ಕೂಡ ಇದನ್ನ ಬಳಸ್ತಾರೆ. ನೆಕ್ಸ್ಟ್, ಈ ಕೆಳಗಿನ ಯಾವ ರಾಜರು ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಮಂಡಳಿಯನ್ನ ಆಯೋಜನೆ ಮಾಡಿದ್ರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಾನಿಷ್ಕ. ಕನಿಷ್ಕ ಅವರು ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಮಂಡಳಿಯನ್ನ ಕರೆದಿದ್ರು. ಇದು ಕ್ರಿಸ್ತಶಕ ಎಪ್ಪತ್ತೆರಡರಲ್ಲಿ ಕಾಶ್ಮೀರದ ಕುಡಲವನದಲ್ಲಿ ನಡೆಸಲಾಗಿತ್ತು. ಇದರ ಅಧ್ಯಕ್ಷತೆಯನ್ನ ವಸುಮಿತ್ರ ಅವರು ವಹಿಸಿಕೊಂಡಿದ್ರು ಹಾಗೂ ಅಶ್ವಘೋಷ ಅನ್ನೋರು ಇದನ್ನ ನಿಯೋಜನೆ ಮಾಡಿದ್ರು. ನಾಲ್ಕನೇ ಬೌದ್ಧ ಮಂಡಳಿಯು ಕಾಶ್ಮೀರ ಮತ್ತು ಗಾಂಧಾರ ಸರ್ವಸ್ವವಾದ ಶಿಕ್ಷಕರ ನಡುವಿನ ಗಂಭೀರ ಸಂಘರ್ಷವನ್ನ ಕುರಿತು ವ್ಯವಹರಿಸುತ್ತೆ. ಪ್ರಸಿದ್ಧ ಭಾರತದಲ್ಲಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ನಿಮ್ಗೆ ಗೊತ್ತಿರಬೇಕಾಗತ್ತೆ, ಚಂದ್ರಗುಪ್ತ ಮೌರ್ಯ ಅವರು. ಆ, ಭಾರತದಲ್ಲಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಇನ್ನು ಬಿಂಬಸಾರ ಅವರು ಮಗಧದ ರಾಜರಾಗಿದ್ರು. ಅವರು ಹರ್ಯಂಕ ಎನ್ನುವ ರಾಜವಂಶಕ್ಕೆ ಸೇರ್ತಾರೆ. ಇವೆಲ್ಲ ಆಯ್ಕೆಗಳಲ್ಲಿ ಇದ್ದಂತ ಹೆಸರುಗಳು. ಕನಿಷ್ಕ ಅವರು ಕುಶಾನ ರಾಜವಂಶದ ಚಕ್ರವರ್ತಿ. ಇನ್ನು ಅಜಾತಶತ್ರು ಆಯ್ಕೆಗಳಲ್ಲಿದ್ದಂತ ಮತ್ತೊಂದು ಹೆಸರು. ಇವರು ಮಗಧ ಸಾಮ್ರಾಜ್ಯದ ರಾಜ ಮತ್ತು ಹರ್ಯಂಕ ವಂಶಕ್ಕೆ ಸೇರಿದವರು ಆಗಿರ್ತಾರೆ.
ನೆಕ್ಸ್ಟ್, ಮೂರು ದಿನಗಳ ವಿಶ್ವ ಸುಸ್ಥಿರ ಅಭಿವೃದ್ಧಿ ಶೃಂಗಸಭೆ ಎರಡ್ ಸಾವಿರದ ಹತ್ತೊಂಬತ್ತನ್ನ ಎಲ್ಲಿ ಆಯೋಜಿಸಲಾಗಿದೆ? ಇದು ಎರಡ್ ಸಾವಿರದ ಹತ್ತೊಂಬತ್ತರ ಕರೆಂಟ್ ಅಫೇರ್ಸ್ ಆಗಿರುತ್ತೆ. ಸೊ ಇದನ್ನ ನೀವು ಬೇಸಿಕಲಿ ಇನ್ಫಾರ್ಮೇಶನ್ ರೂಪದಲ್ಲಿ ತಿಳ್ಕೊಳ್ಳಿ. ಬಟ್ ಇಲ್ಲಿ ಕೇಳಿರುವಂತಹ ಕ್ವಶನ್ ಅನುಸಾರವಾಗಿ ಪ್ರಚಲಿತ ವಿದ್ಯಮಾನಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲಿ ಕೇಳ್ಬೋದು ಅಂತ ಸ್ವಲ್ಪ ಗಮನ ಇಟ್ಕೊಂಡು ನೋಡ್ಕೊಳ್ಳಿ. ಭಾರತದ ನವದೆಹಲಿಯಲ್ಲಿ ನಮ್ಮ ಕೇಂದ್ರ ರಾಜಧಾನಿ, ನಮ್ಮ ರಾಷ್ಟ್ರೀಯ ರಾಜಧಾನಿಯಲ್ಲಿ ಇದನ್ನ ನಡೆಸಲಾಗಿತ್ತು. ಮೂರು ದಿನಗಳ ಶೃಂಗಸಭೆಯನ್ನ ಫೆಬ್ರವರಿ ಹನ್ನೊಂದರಿಂದ ಹದಿಮೂರು ತನಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಲಾಗಿತ್ತು. ಆ ಭಾರತದ ನವದೆಹಲಿ ಈಗ ಸದ್ಯಕ್ಕೆ ಇದು ಇರ್ರೆಲೆವೆಂಟ್ ಮಾಹಿತಿ, ಯಾಕೆಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಕರೆಂಟ್ ಅಫೇರ್ಸ್ ಇದು. ಹಾಗಾಗಿ ಮುಂದಕ್ಕೆ ಹೋಗೋಣ. ಹನೋಯಿ ಎನ್ನುವುದು ವಿಯೆಟ್ನಾಂನ ರಾಜಧಾನಿ ನಗರವಾಗಿದೆ ಮತ್ತು ಶತಮಾನಗಳಷ್ಟು ಹಳೆಯದಾದ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ನಗರ ಹನೋಯಿ. ಇನ್ನು ಪೋರ್ಟ್ ಮೊರೆಸ್ಬಿ ಅನ್ನೋದು ಪಾಮ್ ನಗರ ಅಂತ ಕೂಡ ಕರೀತಾರೆ. ಇದು ಪಾಪುವಾ ನ್ಯೂ ಗಿನಿಯಾ ಅನ್ನೋ ದೇಶದ ರಾಜಧಾನಿಯಾಗಿರುತ್ತೆ. ಕಾಠ್ಮಂಡು ನಮ್ಮ ನೆರೆಯ ನೇಪಾಳದ ರಾಜಧಾನಿಯಾಗಿದೆ. ಇನ್ನು ನವದೆಹಲಿ ನಮ್ಮ ರಾಷ್ಟ್ರೀಯ ರಾಜಧಾನಿಯಾಗಿದೆ. ಹತ್ತು ಪುಸ್ತಕಗಳ ಬೆಲೆ ಐನೂರ ಅರವತ್ತಾಗಿದೆ. ಅಂತಹ ಐವತ್ತಾರು ಪುಸ್ತಕಗಳ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ ಮುಂದಿನ ಪ್ರಶ್ನೆ. ಇದನ್ನ ಸಿಂಪಲ್ ಕ್ಯಾಲ್ಕುಲೇಷನ್ ಮಾಡಿ ನೀವು ಆನ್ಸರ್ ಅನ್ನ ಕಂಡುಹಿಡಿಬಹುದಾಗಿರುತ್ತೆ. ವಿಡಿಯೋನ ಪಾಸ್ ಮಾಡಿ ನೀವು ಕ್ಯಾಲ್ಕುಲೇಷನ್ ಮಾಡಿ ಉತ್ತರವನ್ನ ನೋಡ್ಬೋದು. ಸರಿಯಾದ ಉತ್ತರ ಮೂರ್ ಸಾವಿರದ ನೂರ ಮೂವತ್ತಾರು. ಹತ್ತು ಪುಸ್ತಕಗಳ ಬೆಲೆ ಐನೂರ ಅರವತ್ತು ಅಂತ ಹೇಳಿದ್ದಾರೆ. ಸೊ ಒಂದು ಪುಸ್ತಕದ ಬೆಲೆ ಝೀರೋ ಝೀರೋ ಕ್ಯಾನ್ಸಲ್ ಆಗುತ್ತೆ. ಒಂದು ಪುಸ್ತಕದ ಬೆಲೆ ಐವತ್ತಾರು ರೂಪಾಯಿ ಆಗುತ್ತೆ. ಒಂದು ಪುಸ್ತಕದ ಬೆಲೆ ಐವತ್ತಾರು ರೂಪಾಯಿ ಆದ್ರೆ ಐವತ್ತಾರು ಪುಸ್ತಕಗಳ ಬೆಲೆ ಐವತ್ತಾರು ಇಂಟು ಐವತ್ತಾರು ಆಗುತ್ತೆ. ಐವತ್ತಾರು ಇಂಟು ಐವತ್ತಾರು ಅಂದ್ರೆ ಮೂರ್ ಸಾವಿರದ ನೂರ ಮೂವತ್ತ ಆರು ಆಗುತ್ತೆ. ಇದಷ್ಟು ಸಿಂಪಲ್ ಆಗಿ ನೀವು ತಿಳ್ಕೊಬೇಕಾಗಿರುವಂತಹ ವಿಷಯಗಳು. ಸೊ ಇಲ್ಲಿ ನಿಮ್ಗೆ ಒಂದೇ ಸಂಖ್ಯೆಗಳು ಬಂದಾಗ ಸ್ಕ್ವೇರ್ ಮಾಡೋ ಒಂದು ಸರಳ ವಿಧಾನವನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಐವತ್ತಾರು ಇಂಟು ಐವತ್ತಾರು ಇದೆ. ಐವತ್ತಾರು ಇಂಟು ಐವತ್ತಾರು ಅಂದ್ರೆ ಐವತ್ತಾರು ಸ್ಕ್ವೇರು. ಎಕ್ಸಾಮ್ ಅಲ್ಲಿ ಐವತ್ತಾರು ಇಂಟು ಐವತ್ತಾರು ಅಂತ ನೀವು ಮಾಡ್ಬೋದು. ಬಟ್ ನಾ ಇನ್ನೊಂದು ಮೆಥಡ್ ನಿಮ್ಗೆ ಹೇಳ್ಕೊಡ್ತೀನಿ. ಈ ತರ ಸೇಮ್ ಸಂಖ್ಯೆ ಅಂದ್ರೆ ಒಂದೇ ಸಂಖ್ಯೆಗಳು ಇಪ್ಪತ್ತೈದು ಇಂಟು ಇಪ್ಪತ್ತೈದು, ಮೂವತ್ತೈದು ಇಂಟು ಮೂವತ್ತೈದು ಆ ತರ ಇದ್ರೆ ಮಾತ್ರ, ಬೇರೆ ರೀತಿ ಮೆಥಡ್ಗಳಲ್ಲಿ ಇದು ಫಾಲೋ ಆಗಲ್ಲ. ಐವತ್ತಾರು ಇಂಟು ಐವತ್ತಾರು ಅಂದಾಗ ಮೊದಲನೇ ಸಂಖ್ಯೆಯನ್ನ ಸ್ಕ್ವೇರ್ ಮಾಡ್ಕೊಂಡು ಬರ್ಕೊಳ್ಳಿ ಇಪ್ಪತ್ತೈದು, ಎರಡನೇ ಸಂಖ್ಯೆನ ಸ್ಕ್ವೇರ್ ಮಾಡ್ಕೊಂಡು ಬರ್ಕೊಳ್ಳಿ ಮೂವತ್ತಾರು. ಐದು ಸ್ಕ್ವೇರ್ ಅಂದ್ರೆ ಇಪ್ಪತ್ತೈದು, ಆರು ಸ್ಕ್ವೇರ್ ಅಂದ್ರೆ ಮೂವತ್ತಾರು. ಈಗ ಈ ಸಂಖ್ಯೆಗಳಿವೆಯಲ್ಲ ಇಲ್ಲಿ ಐದು, ಆರು ಮತ್ತೆ ಸ್ಕ್ವೇರ್ ಎರಡು, ಇವು ಮೂರನ್ನು ಗುಣಾಕಾರ ಮಾಡ್ಕೊಳ್ಳಿ. ಐದಾರ್ಲಿ ಮೂವತ್ತು, ಮೂವತ್ತೆರಡ್ಲಿ ಅರವತ್ತು. ಈ ಅರವತ್ತು ಅನ್ನೋ ಉತ್ತರ ಏನ್ ಬರುತ್ತೆ, ಇದನ್ನ ಈ ಎರಡು ಸಂಖ್ಯೆಗಳ ಮಧ್ಯೆ ಬರ್ಕೊಳ್ಳಿ. ಬರ್ಕೊಂಡು ಕೂಡಿ ಆರು ಮೂರು ಒಂದು ಮೂರು. ಈ ರೀತಿಯಾಗಿ ತುಂಬಾ ಸರಳವಾಗಿ ನೀವು ಸೇಮ್ ನಂಬರ್ ಸ್ಕ್ವೇರ್ ಮಾಡ್ಬೇಕಾದ್ರೆ ಆನ್ಸರ್ ಅನ್ನ ಕಂಡುಹಿಡಿಬಹುದಾಗಿರುತ್ತೆ. ಒಂದೇ ತರದ ಸಂಖ್ಯೆಗಳನ್ನ ಸ್ಕ್ವೇರ್ ಮಾಡ್ಬೇಕಾದ್ರೆ ನೀವು ಈ ಮೆಥಡ್ ಅನ್ನ ಈಸಿಯಾಗಿ ಫಾಲೋ ಮಾಡ್ಬೋದು ಫಾಲೋ ಮಾಡ್ಬೋದು. ಮೊದಲನೇದೇನ್ ಮಾಡ್ಬೇಕು, ಎರಡು ಸಂಖ್ಯೆಗಳ ವರ್ಗಮೂಲವನ್ನ ಬರ್ಕೋಬೇಕು.
ಉದಾಹರಣೆಗೆ ನಿಮ್ಗೆ ಇನ್ನೂ ಸ್ವಲ್ಪ ಅರ್ಥ ಆಗ್ಬೇಕು ಅಂದ್ರೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಇಪ್ಪತ್ತೈದು ಸ್ಕ್ವೇರ್ ಅಂದ್ರೆ ಆರ್ನೂರ ಇಪ್ಪತ್ತೈದು ಅಂತ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಿಮ್ಗೆ ಸ್ವಲ್ಪ ಅರ್ಥ ಆಗ್ಲಿ ಅಂತ ಇಲ್ಲಿ ಬಿಡಿಸಿ ಹೇಳ್ತೀನಿ. ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಐದು ಸ್ಕ್ವೇರ್ ಅಂದ್ರೆ ಇಪ್ಪತ್ತೈದು. ಓಕೆನಾ? ಆ ಎರಡು ಇಂಟು ಐದು ಇಂಟು ಎರಡು. ನೆಕ್ಸ್ಟ್ ನೀವು ಮಧ್ಯದ ಎರಡು ಸಂಖ್ಯೆಗಳನ್ನ ಆಡ್ ಮಾಡೋಕ್ ಮಾಡ್ಬೇಕಾಗಿರೋದು. ಐದೆರಡು ಹತ್ತು, ಹತ್ತೆರಡ್ಲಿ ಇಪ್ಪತ್ತು. ಈಗ ನೀವು ಇದನ್ನ ಇಲ್ಲಿಗೆ ಆಡ್ ಮಾಡ್ಕೋಬೇಕು. ಒಂದು ಸಂಖ್ಯೆಯನ್ನ ಯಾವಾಗ್ಲೂ ಈ ಕಡೆ ಬಿಟ್ಬಿಟ್ಟು ನೀವು ಆಡ್ ಮಾಡ್ಬೇಕು. ಓಕೆನಾ? ಇಲ್ಲಿ ಐದು ಎರಡು ಆರು, ಆರ್ನೂರ ಇಪ್ಪತ್ತೈದು. ಸೊ ಇಪ್ಪತ್ತೈದು ಸ್ಕ್ವೇರ್ ಅಂದ್ರೆ ಆರ್ನೂರ ಇಪ್ಪತ್ತೈದು. ಈ ರೀತಿ ಒಂದೇ ಸಂಖ್ಯೆ ಬಂದಾಗ ಈ ಮೆಥಡ್ ಅನ್ನ ಫಾಲೋ ಮಾಡಿ ಎಕ್ಸಾಮ್ ಅಲ್ಲಿ ನಿಮ್ಗೆ ಟೈಮ್ ಕೂಡ ಉಳ್ಕೊಳ್ಳುತ್ತೆ. ಇನ್ನಷ್ಟು ಎಕ್ಸಾಂಪಲ್ಗಳನ್ನ ತಗೊಂಡು ನೀವು ಆನ್ಸರ್ ಅನ್ನ ಮಾಡ್ಬೋದು. ಸೇಮ್ ನಂಬರ್ ಮಲ್ಟಿಪ್ಲಿಕೇಶನ್ ಇದ್ರೆ ಮಾತ್ರ, ಬೇರೆದಕ್ಕೆಲ್ಲ ಇದು ಅಪ್ಲೈ ಆಗಲ್ಲ. ನೆಕ್ಸ್ಟ್ ಒಂದು ಸರಳವಾದ ಪ್ರಶ್ನೆ ಇದೆ. ಸೊ ಇದು ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತದೆ, ಆಸ್ಪತ್ರೆ ಅಂದ್ರೆ ಆರೋಗ್ಯ, ಹಾಗಿದ್ರೆ ಶಾಲೆ ಅಂದ್ರೆ ಏನು? ಮೊದಲನೇ ಎರಡು ಮೊದಲನೇ ಪದ ಎರಡನೇ ಪದ ಒಂದಕ್ಕೊಂದು ಸಂಬಂಧ ಇದೆ. ಅದೇ ರೀತಿ ಮೂರನೇ ಪದ ನಾಲ್ಕನೇ ಪದ ಒಂದಕ್ಕೊಂದು ಸಂಬಂಧ ಇರುತ್ತೆ. ಆಯ್ಕೆಗಳಲ್ಲಿ ಶಾಲೆ ಅನ್ನೋದು ಯಾವ್ದಕ್ಕೆ ಸಂಬಂಧ ಪಡುತ್ತೆ ಅಂತ ನೀವು ಗುರುತಿಸ್ಬೇಕು. ಆಸ್ಪತ್ರೆ ಅಂದ ತಕ್ಷಣ ಆರೋಗ್ಯ ಅನ್ನೋದು ನಮಗೆ ಗೊತ್ತಿದೆ. ಶಾಲೆ ಅಂದ ತಕ್ಷಣ ನಮ್ಗೆ ತಕ್ಷಣ ತಲೆಗೆ ಬರಬೇಕು ಶಿಕ್ಷಣ. ಶಾಲೆಯಲ್ಲಿ ಏನ್ ಸಿಗುತ್ತೆ ನಮ್ಗೆ? ಎಜುಕೇಶನ್. ಸೊ ಸ್ಕೂಲ್ ಅನ್ನೋದು ಬೇಸಿಕ್ ಫೌಂಡೇಶನ್ ಆಗಿರುತ್ತೆ ಎಜುಕೇಶನ್ಗೆ. ಹಾಗಾಗಿ ಶಾಲೆ ಅಂದ ತಕ್ಷಣ ಶಿಕ್ಷಣ ಅಂತ ನಾವು ಆಯ್ಕೆಯನ್ನ ಮಾಡ್ಬೋದು. ಸೊ ಇಲ್ಲಿ ಅದನ್ನೇ ಕೊಟ್ಟಿದ್ದಾರೆ. ಆಸ್ಪತ್ರೆ ಆರೋಗ್ಯ, ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಕ್ಕೆ ಅಥವಾ ಪರಿಹಾರವನ್ನು ಪಡ್ಕೊಳ್ಳೋದಕ್ಕೆ ನಾವು ಆಸ್ಪತ್ರೆಗೆ ಹೋಗ್ತೀವಿ. ಶಿಕ್ಷಣವನ್ನ ಪಡೆಯೋದಕ್ಕೆ ನಾವು ಶಾಲೆಗೆ ಹೋಗ್ತೀವಿ. ನೆಕ್ಸ್ಟ್, ಎಲಿಫೆಂಟಾ ಗುಹೆಗಳು ಎಲ್ಲಿ ಕಂಡು ಬರ್ತವೆ ಅಂತ ಮುಂದಿನ ಪ್ರಶ್ನೆ ಇದೆ. ಎಲಿಫೆಂಟಾ ಗುಹೆಗಳು ಎಲ್ಲಿ ಕಂಡು ಬರ್ತವೆ? ಆಯ್ಕೆ ಎರಡು ಗರಪುರಿ ದ್ವೀಪಗಳಲ್ಲಿ ಇವು ಕಂಡು ಬರ್ತವೆ. ಈ ತರ ಆಯ್ಕೆಗಳನ್ನ ಕೊಟ್ಟಾಗ ನಿಮ್ಗೆ ಆನ್ಸರ್ ಗೊತ್ತಿರಬೇಕಾಗತ್ತೆ. ಎಲಿಫೆಂಟಾ ಗುಹೆಗಳು ಗರಪುರಿ ದ್ವೀಪದಲ್ಲಿ ಕಂಡು ಬರ್ತವೆ. ಆ ಇದನ್ನ ನಾವು ಪಶ್ಚಿಮ ಭಾರತದಲ್ಲಿ ಕಂಡು ಬರುತ್ತೆ. ಸಂಕುಚಿತ ಕಣಿವೆಯಿಂದ ಬೇರ್ಪಟ್ಟ ಎರಡು ಬೆಟ್ಟಗಳನ್ನ ಇದು ಹೊಂದಿರುತ್ತೆ. ಎಲಿಫೆಂಟಾ ಗುಹೆಗಳು ಶಿವನ ಪಂಥಕ್ಕೆ ಸಂಬಂಧಪಟ್ಟಿದ್ದ ಬಂಡೆ ಕಲ್ಲಿನ ಸಂಗ್ರಹವನ್ನ ಹೊಂದಿರ್ತವೆ. ಎಲಿಫೆಂಟಾ ಗುಹೆಗಳು ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಲ್ಪಟ್ಟ ಗುರುತಿಸಲ್ಪಟ್ಟಲು ಆಗಿರ್ತವೆ. ಹಾಗಾಗಿ ಅದು ನಿಮ್ಗೆ ಗೊತ್ತಿರಬೇಕು. ಇನ್ನು ಹ್ಯಾವ್ಲಾಕ್ ದ್ವೀಪವನ್ನ ಅಧಿಕೃತವಾಗಿ ಸ್ವರಾಜ್ ದ್ವೀಪ ಅಂತ ಕರೀತಾರೆ. ಇದು ಅಂಡಮಾನ್ ಮತ್ತು ಅಂಡಮಾನ್ ದ್ವೀಪಗಳ ಒಂದು ಭಾಗವಾಗಿರುತ್ತೆ, ಅಲ್ಲಿ ಕಂಡು ಬರ್ತಾ ಇದು. ಇನ್ನು ಮಜುಲಿ ಅನ್ನೋದು ಅಸ್ಸಾಂನ ಬ್ರಹ್ಮಪುತ್ರ ನದಿಯ ಒಂದು ದ್ವೀಪವಾಗಿದೆ. ಮುನ್ರೋ ಅನ್ನೋ ದ್ವೀಪ ಕೇರಳದ ಕೊಲ್ಲಂ ಜಿಲ್ಲೆಯಲ್ಲಿ ಅಷ್ಟಮುಡಿ ಸರೋವರ ಮತ್ತು ಕಲ್ಲಡ ನದಿಯ ಸಂಗಮದಲ್ಲಿ ಕಂಡುಬರುತ್ತೆ.
ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಿರೋದು. ಇನ್ಫಾರ್ಮೇಶನ್ ನೋಡ್ಕೊಂಡಿರಿ, ಜೊತೆಗೆ ಅಪ್ಡೇಟ್ ಕೂಡ ಮಾಡ್ಕೊಂಡಿರಿ ಇದಕ್ಕೆ ಸಂಬಂಧಪಟ್ಟಂಗೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹನ್ನೊಂದನೇ ಬ್ರಿಕ್ಸ್ ಶೃಂಗಸಭೆ ನಡೆದಿತ್ತು. ಅದು ಯಾವ ನಗರದಲ್ಲಿ ನಡೆದಿತ್ತು ಅಂತ ಪ್ರಶ್ನೆ. ಬ್ರೆಸಿಲಿಯಾ ಅನ್ನೋ ಒಂದು ನಗರದಲ್ಲಿ ಅದು ನಡೆದಿತ್ತು. ಬ್ರಿಕ್ಸ್ ಅನ್ನೋದು ವಿಶ್ವದ ಪ್ರಮುಖ ಹೊರಹೊಮ್ಮುತ್ತಿರುವ ಆರ್ಥಿಕತೆಗಳನ್ನ ಒಟ್ಟುಗೂಡಿಸುವ ಒಂದು ಗುಂಪು. ಆ ನೋಡಿ, ಮೇನ್ ಆಗಿ ಬ್ರಿಕ್ಸ್ ಅಂತ ಹೇಳಿದಾಗ ಐದು ರಾಷ್ಟ್ರಗಳ ಒಕ್ಕೂಟ ಅಂತ ಹೇಳ್ತೀವಿ. ಬಿ ಅಂದ್ರೆ ಬ್ರೆಜಿಲ್, ಆರ್ ಅಂದ್ರೆ ರಷ್ಯಾ, I ಅಂದ್ರೆ ಇಂಡಿಯಾ, ಸಿ ಅಂದ್ರೆ ಚೀನಾ, ಎಸ್ ಅಂದ್ರೆ ಸೌತ್ ಆಫ್ರಿಕಾ. ಬ್ರಿಕ್ ಅಂತ ಶುರುವಾಗಿತ್ತು, ಆಮೇಲೆ ಸೌತ್ ಆಫ್ರಿಕಾ ಬಂದು ಸೇರ್ಕೊಳ್ತು. ಈಗ ಇನ್ನಷ್ಟು ರಾಷ್ಟ್ರಗಳು ಅಲ್ಲಿ ಸೇರ್ಕೊಂಡಿವೆ. Egypt, Ethiopia, Indonesia, Iraq, United Arab Emirates ಈಗಿರ್ತಕ್ಕಂಥ BRICS ನ ಮೆಂಬರ್ಸ್ಗಳಿವರು. ಇಷ್ಟು ರಾಷ್ಟ್ರಗಳು ಬ್ರಿಕ್ಸ್ ಅಂದ್ರೆ ಇವೆ. ಪ್ರಾರಂಭಿಕ ಆ ರಾಷ್ಟ್ರಗಳು ಯಾವ್ಯಾವುದು ಅಂತ ಬ್ರಿಕ್ಸ್ ಅಲ್ಲಿ ಕೇಳಿದಾಗ ನಿಮಗೆ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ ಅಂತ ಹೇಳ್ಬೇಕು. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬ್ರಿಕ್ಸ್ ಶೃಂಗಸಭೆ ಎಲ್ಲಿ ನಡೆದಿತ್ತು ಅಂದ್ರೆ ರಷ್ಯಾದ ಕಜಾನ್ನಲ್ಲಿ ಹದಿನಾರನೇ ವಾರ್ಷಿಕ ಬ್ರಿಕ್ಸ್ ಶೃಂಗಸಭೆ ನಡೆದಿತ್ತು. ಇದು ನೀವು ಗೊತ್ತಿರ್ಬೇಕಾಗಿರೋ ಇನ್ಫಾರ್ಮೇಶನ್. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ ಅಂತ ತಿಳ್ಕೊಂಡಿರ್ಬೇಕು, ಅದ್ರ ಮೇಲೆ ಕೂಡ ಕ್ವಶನ್ ನ ಕೇಳ್ಬೋದು. ಇದನ್ ಬಿಟ್ಟು ಆಯ್ಕೆಗಳಲ್ಲಿ ನೀಡಿದಂತಹ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಗಳು ಅಂದ್ರೆ ಲಂಡನ್ ಇಂಗ್ಲೆಂಡ್ ಮತ್ತು ಯುನೈಟೆಡ್ ಕಿಂಗ್ಡಮ್ನ ರಾಜಧಾನಿ ಮತ್ತು ಅತಿ ದೊಡ್ಡ ನಗರ. ಟೋಕಿಯೋ ಅನ್ನೋದು ಜಪಾನ್ ದೇಶದ ರಾಜಧಾನಿ. ಬ್ರೆಸಿಲಿಯಾ ಅನ್ನೋದು ಬ್ರೆಜಿಲ್ ದೇಶದ ರಾಜಧಾನಿ. ನ್ಯೂಯಾರ್ಕ್ ಅನ್ನೋದು ಅಮೆರಿಕಾದ ಒಂದು ಪ್ರಮುಖ ನಗರ. ಇಷ್ಟು ನಿಮಗೆ ಗೊತ್ತಿದ್ರೆ ಸಾಕಾಗತ್ತೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಶೀತ ಚಳಿಗಾಳಿಯ ಮರುಭೂಮಿಯಾಗಿದೆ ಅಂತ ಪ್ರಶ್ನೆ. ಇವೆಲ್ಲ ಅಧಿಕೃತವಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಪ್ರಶ್ನೆಗಳಾಗಿರ್ತವೆ. ಸರಿಯಾದ ಉತ್ತರ ಪಟಗೋನಿಯನ್. ಪಟಗೋನಿಯನ್ ಅನ್ನೋದು ಒಂದು ಶೀತ ಚಳಿಗಾಲದ ಮರುಭೂಮಿಯಾಗಿದೆ. ಪಟಗೋನಿಯನ್ ಮರುಭೂಮಿಯನ್ನ ಪಟಗೋನಿಯನ್ ಸ್ಟೆಪ್ಪೆ ಎಂದು ಕೂಡ ಕರೀತಾರೆ. ದಕ್ಷಿಣ ಅರ್ಜೆಂಟೈನಾ ಮತ್ತು ಚಿಲಿ ಭಾಗದಲ್ಲಿ ಕಂಡುಬರುವ ಅತಿ ದೊಡ್ಡ ಮರುಭೂಮಿ ಇದಾಗಿದ್ದು ವಿಶ್ವದ ಎಂಟನೇ ಅತಿ ದೊಡ್ಡ ಮರುಭೂಮಿ ಆಗಿರುತ್ತೆ. ಇದು ಪಶ್ಚಿಮಕ್ಕೆ ಆಂಡಿಸ್ ಪರ್ವತಗಳಿಂದ ಮತ್ತು ಪೂರ್ವಕ್ಕೆ ಅಟ್ಲಾಂಟಿಕ್ ಸಾಗರದಿಂದ ಸುತ್ತುವರೆದಿರುತ್ತೆ. ಇನ್ನು ಮರುಭೂಮಿಗಳು ಅಂತ ಮಾತಾಡ್ತಿದೀವಿ ಅಂದ್ಮೇಲೆ ಸಹರಾ ಆಫ್ರಿಕನ್ ಮರುಭೂ ಮರು ಸಹರಾ ಅನ್ನೋ ಮರುಭೂಮಿ ಆಫ್ರಿಕನ್ ಖಂಡದಲ್ಲಿ ಕಂಡುಬರುವ ಮರುಭೂಮಿಯಾಗಿದ್ದು ವಿಶ್ವದ ಅತಿ ದೊಡ್ಡ ಬಿಸಿ ಮರುಭೂಮಿಯಾಗಿದೆ. ಇನ್ನು ಆರ್ಕ್ಟಿಕ್ ಮರುಭೂಮಿ ಭೂಮಿಯ ಉತ್ತರ ಧ್ರುವದ ಕಡೆಗೆ ಕಂಡುಬರುವಂತಹ ಒಂದು ಮರುಭೂಮಿಯಾಗಿದೆ. ಅರೇಬಿಯನ್ ಮರುಭೂಮಿ ಸಂಪೂರ್ಣ ಅರೇಬಿಯನ್ ಪೆನಿನ್ಸುಲಾವನ್ನ ಒಳಗೊಂಡಿದ್ದು ಇದು ಯೆಮೆನ್ನಿಂದ ಪರ್ಷಿಯನ್ ಕೊಲ್ಲಿ ಮತ್ತು ಓಮನ್ವರೆಗೆ, ಜೋರ್ಡಾನ್, ಇರಾಕ್ ದೇಶಗಳವರೆಗೆ ವಿಸ್ತರಣೆಯಾಗಿರುವಂತಹ ಮರುಭೂಮಿಯಾಗಿದೆ. ಇದಿಷ್ಟು ಭಾಗ ಈ ಒಂದು ಪಾರ್ಟ್ ನಲ್ಲಿ ಕಂಡು ಬಂದಿರುವಂತಹ ಒಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಪ್ರತಿದಿನ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈ ಪಾರ್ಟ್ಸ್ ಅನ್ನ ಒಂದು ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಒಂದು ಸೀರೀಸ್ ನ ಒಂದರಿಂದ ಶುರು ಮಾಡಿದ್ರೆ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಕ್ವಶನ್ಸ್ ನ ರಿವಿಷನ್ ಮಾಡ್ದಂಗಾಗುತ್ತೆ, ಅಡಿಷನಲ್ ಇನ್ಫಾರ್ಮೇಶನ್ಸ್ ನ ತಿಳ್ಕೊಂಡಂಗಾಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಿಗೂ. ಧನ್ಯವಾದಗಳು.